ಈ ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನೇ ಮುಗ್ಸೋಕ್ಕಾಗದೆ ದುಡ್ಡು ಹೊಡೆದು ಎಲ್ಲ ತಿನ್ಕೊಂಡು ಅವ್ರವರೇ ತಿನ್ಕೊಂತ ಇದ್ದಾರೆ.
ನಾವು ಎಂಥ ಮೂರ್ಖರು ಅಂದರೆ ನಮ್ಮಂಥ ದಡ್ರು ಪ್ರಪಂಚದಲ್ಲಿ ಹುಡುಕರು ಸಿಕ್ಕಲ್ಲ. ಕೊಡ್ಲಿ ಬಿಡಿ, ಇಷ್ಟು ವರ್ಷ ಆಳಿದಾರಲ್ಲ, ಇನ್ನೇನಕ್ಕೆ ಜಮೀರ್ ಅಹಮದ್ ನಿಮಗೆ? ಕೊಟ್ಬಿಟ್ಟು ಮನೇಲಿ ಒಂದು ಸ್ವಲ್ಪ ರೆಸ್ಟ್ ಮಾಡಲಿ. ಗಂಡಸರು ಪಾಪ ಅಬ್ಬೆ ಪಾಲಿಗಳ ಥರ ನಿಂತಿರ್ತಾರೆ, ಅವ್ರಿಗೆ ಟಿಕೆಟ್ ಸೀಟ್ ಇರಲ್ಲ. ಯಾವುದೇ ಸರ್ಕಾರ ಬರಲಿ ಅವ್ರೊಂಚೂರು ನಿಯತ್ತಾಗಿ ಕೆಲಸ ಮಾಡಬೇಕು.
ಅವ್ರು ಹಿಂದುಳಿದ ವರ್ಗದ ನೋಡ್ತಾರೆ ವಿನ ಬೇರೆ ಜನಗಳನ್ನ ಮಧ್ಯಸ್ಥರು ನೋಡೋಕೆ ಹೋಗೋದೇ ಇಲ್ಲ.
ಈಗ ಶೇಕಡ 15ರಷ್ಟು ಏರಿಕೆ ಮಾಡಿದೆ. ಸೊ ಏನ್ ಹೇಳ್ತೀರಾ ಸರ್?
ಈ ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನೇ ಮುಗ್ಸೋಕ್ಕಾಗದೆ ದುಡ್ಡು ಹೊಡೆದು ಎಲ್ಲ ತಿನ್ಕೊಂಡು ಅವ್ರವರೇ ತಿನ್ಕೊಂತ ಇದ್ದಾರೆ. ಇನ್ನೂ 15% ಜಾಸ್ತಿ ಕೊಟ್ಟಾಗ ಅವ್ರು ಇನ್ನೂ ದುಡ್ಡು ಮಾಡ್ಕೊಬೋದು ಅನ್ನೋದು ಒಂದು ಅಭಿಲಾಷೆ.
ಸೊ ಅದರಲ್ಲೂ ಕೂಡ ಮುಸ್ಲಿಮ್ಸರು ಮತ್ತೆ ಕ್ರೈಸ್ತರು, ಜೈನಿಯರು, ಅಲ್ಪಸಂಖ್ಯಾತರಿಗೆ ಮಾತ್ರ ಕೊಡುವಂತ ಹೇಳಿ ಬರ್ತಿದೆ. ಸೊ ಇದಕ್ಕೆ ಏನ್ ಹೇಳ್ತೀರಾ?
ಅಲ್ಪಸಂಖ್ಯಾತರು ಅದರಲ್ಲಿ ಎಲ್ಲರೂ ಅಲ್ಪಸಂಖ್ಯಾತರಿದ್ದಾರೆ, ಎಲ್ಲರೂ ಬಡವರಿದ್ದಾರೆ, ಎಲ್ಲ ಜಾತಿನ ವರ್ಗದವರು ಬಡವರಿದ್ದಾರೆ. ಎಲ್ರಿಗೂ ಸಮನಾಗ ಯಾರ್ಯಾರು ಬಡವರು ಯಾವ್ಯಾವ ಕ್ಯಾಸ್ಟ್ನಲ್ಲಿದ್ದಾರೆ ಎಲ್ಲರಿಗೂ ಹಂಚಿದ್ರೆ ಅದು ತುಂಬ ಒಳ್ಳೆಯದು. ಆದರೆ ಒಂದೇ ಕ್ಯಾಸ್ಟ್ಗಾಗಿ ಮೀಸಲಾತಿ ಕೊಟ್ಟು ಅವರೇ ಉಪಯೋಗ ಮಾಡ್ಕೊಂಡ್ರೆ ಅದು ತಪ್ಪು.
ಸೊ ಓಕೆ, ಇದರಲ್ಲಿ ಏನ್ ಹೇಳಿದಾರೆ ಅಂದ್ರೆ ಜಮೀರ್ ಅಹಮದ್ ಅವರು ಇದ್ರಲ್ಲಿ ಏನಾದ್ರು ಅವರ ಕೈವಾಡ ಏನಾದ್ರು ಇದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಏನ್ ಹೇಳ್ತೀರಾ?
ಕೈವಾಡ ಅಂತಂದರೆ ಈಗ ಅವರ ರಾಜಕೀಯ ವ್ಯಕ್ತಿಗಳೇ ಅವ್ರ ಪಕ್ಷದವರೇ ಹೇಳುವಾಗ ಅದನ್ನಿಲ್ಲ ಅಂತ ಹೇಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಸೊ ನಿಮ್ಮ ಪ್ರಕಾರ ರಾಜೀನಾಮೆ ಕೊಡ್ಬೇಕಾ ಬೇಡವಾ ಸರ್?
ಅದು ಅವ್ರ ಪಕ್ಷದಲ್ಲೇ ಹೇಳಿ ಅವರೇ CM ಅವರ ಇದರ ಪಕ್ಷದಲ್ಲೇ ಇರುವಾಗ ಅದು ಸಾಬೀತಾದರೆ ಅವ್ರು ಕೊಡಲೇಬೇಕು.
ಸೊ ಕಾಂಗ್ರೆಸ್ ಸರ್ಕಾರ ಬಂದಾದ ನಂತರ ಜನರಿಗೆ ಯಾವ ರೀತಿ ಅನುಕೂಲ ಮಾಡಿಕೊಟ್ಟಿದೆ ಸರ್?
ಅವ್ರು ಬಂದಾಗಲಿಂದ ಇಡೀ ರಾಜ್ಯದಲ್ಲಿ 2 ವರ್ಷ ಕೆಲಸಗಳೇ ಶೂನ್ಯ ಆಗಿ ಎಲ್ಲ ಬೆಲೆ ಏರಿಕೆಗಳನ್ನ ಹೆಚ್ಚಿನ ಬೆಲೆ ಮಾಡಿ ಫ್ರೀ ಕೊಡ್ತೀವಿ ಅಂತೇಳಿ 5 ಇದನ್ನು ಕೊಟ್ಟು ಆ ದುಡ್ಡು ಅಲ್ಲಿ ಕೊಟ್ಟು ಇಲ್ಲಿ ಎಲ್ಲ ಇದ್ರ ಮೇಲೂ ಟ್ಯಾಕ್ಸು ಅವು ಪೆಟ್ರೋಲು ಡೀಸೆಲ್ ಎಲ್ಲ ಜಾಸ್ತಿ ಮಾಡಿ ಜನಗಳಿಗೆ ಇನ್ನೂ ಹೊರೆ ಮಾಡಿದ್ರೆ ಹೊರತು ಯಾವುದೇ ರೀತಿಯಾದಂಥ ಅನುಕೂಲ ಮಾಡಿಕೊಟ್ಟಿಲ್ಲ.
ಅವರು ಎಲ್ಲ ನಾವು ಏನು ಮಾಡ್ಬಿಟ್ಟಿದೀವಿ ಅಂದರೆ ಎಲ್ಲ ಅವ್ರ ಕೈಲಿ ಕೊಟ್ಬಿಟ್ಟು ನಾವು ಕೈ ಕಟ್ಟಾಕ್ಬಿಟ್ಟಿದ್ದಾರೆ ನಮ್ಮನ್ನ. ಆಯಿತಾ? ಓಟ್ ಹಾಕಿರೋರು ಯಾರು? ನಾವು. ನಾವು ಎಂಥ ಮೂರ್ಖರು ಅಂದರೆ ನಮ್ಮಂಥ ದಡ್ರು ಪ್ರಪಂಚದಲ್ಲಿ ಹುಡುಕರು ಸಿಕ್ಕಲ್ಲ. ಯಾವುದೋ ಚಿಕ್ಕ ಚಿಕ್ಕ ಆಮೇಶಕ್ಕೆ ಒಳಗಾಗಿದ್ದೀವಿ. ಯಾವುದೋ ಫ್ರೀ ಬಸ್ ಅಂತೆ, ಕರೆಂಟ್ ಅಂತೆ, ಎಲ್ಲ ನಮ್ಮ ತಲೆ ಮೇಲೆ ಹಾಕ್ತಿದ್ದಾರೆ ಅವರು. ಅವ್ರೇನು ಅವ್ರ ಕೈಯಿಂದ ಅವ್ರ ಮನೆ ದುಡ್ಡಿಂದ ನಮ್ಗೆ ತಂದು ಕೊಡ್ತಾ ಇಲ್ಲ. ಅವ್ರು ಆ್ಯಕ್ಚುಲಿ ಎಲ್ಲ ನಮ್ಮ ದುಡ್ಡಲ್ಲೇ ಅವ್ರು ಎಂಜಾಯ್ ಮಾಡ್ತಿದ್ದಾರೆ. ಅವರು ವಸತಿ ಕೊಡ್ತಾರೋ ಬಿಡ್ತಾರೋ ಅದು ನಮಗೆ ಗೊತ್ತಿಲ್ಲ. ಯಾಕೆ ನಮ್ಮವ್ರಿಗೂ ಬರುತ್ತಾನೆ ಇಲ್ಲ ಅದು. ಅವ್ರವರೇ ಒಳಗಡೆ ಒಳಗಡೆ ಏನೇನೋ ಮಾಡ್ಕೊತಿರ್ತಾರೆ, ನಮಗೇನು ಸಿಗ್ತಾ ಇಲ್ಲ. ಬಟ್ ಅದ್ರ ಬಗ್ಗೆ ಮಾತಾಡೋದು ನೋ ಯೂಸ್ ಅಂತೀನಿ.
ಓಕೆ, ಈಗ ಜಮೀರ್ ಅಹಮದ್ ಅವ್ರು ಏನ್ ಹೇಳಿದಾರೆ ಅಂದ್ರೆ ಇದ್ರಲ್ಲಿ ಏನಾದ್ರು ಅವರ ಕೈವಾಡ ಏನಾದ್ರು ಇದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಕೊಟ್ಬಿಟ್ಟು ಮನೆ ಕಡೆ ಹೋಗ್ಲಿ ರೀ, ಕೊಡ್ಲಿ ಬಿಡಿ. ಇಷ್ಟು ವರ್ಷ ಆಳಿದಾರಲ್ಲ, ಇನ್ನೇನಕ್ಕೆ ಜಮೀರ್ ಅಹಮದ್ ನಿಮಗೆ? ಕೊಟ್ಬಿಟ್ಟು ಮನೇಲಿ ಒಂದು ಸ್ವಲ್ಪ ರೆಸ್ಟ್ ಮಾಡಲಿ, ನೋ ಪ್ರಾಬ್ಲಮ್ ಅಲ್ಲ. ಅವ್ರಿಗೊಂದು ಸ್ವಲ್ಪ ರೆಸ್ಟ್ ಬೇಕು, ಪಾಪ ತಲೆಯಲ್ಲಿ ತುಂಬ ಟೆನ್ಷನ್ಸ್ ಇರುತ್ತಲ್ಲ. ಇಷ್ಟು ವರ್ಷ ಎಲ್ಲ ಮಾಡಿದ್ದಾರೆ, ಅವ್ರ ಹತ್ರ ತಪ್ಪು ಮಾಡೇ ಇದ್ದರೆ ಹೋಗ್ಲಿ ಮನೆ ಕಡೆ ರೆಸ್ಟ್ ಮಾಡಲಿ.
ಓಕೆ, ಈಗ ಕಾಂಗ್ರೆಸ್ ಸರ್ಕಾರ ಬಂದಾದ ನಂತರ ಅಂದ್ರೆ ಜನರಿಗೆ ಏನೇನು ಅನುಕೂಲ ಮಾಡಿಕೊಟ್ಟಿದೆ ಮ್ಯಾಮ್?
ಸರ್, ಅವ್ರೇನು ಮಾಡಿಕೊಟ್ಟಿಲ್ಲ ಮೇಡಮ್. ಏನಂದರೆ ಏನೂ ಮಾಡಿಕೊಟ್ಟಿಲ್ಲ. ಏನು ಮಾಡಿಕೊಟ್ಟಿದ್ದಾರೆ ನಮಗೆ?
ಬೇಡ, ಫ್ರೀ ಬಸ್ ಯಾರಿಗ್ರಿ ಬೇಕು?
ಫ್ರೀ ಬಸ್ ಎಲ್ಲ ಬಿಟ್ಟಿದಾರಲ್ಲ
ಫ್ರೀ ಬಸ್ ಯಾರಿಗೆ? ಬನ್ನಿ ನೋಡಿ ಬನ್ನಿ, ಬಸ್ ಸ್ಟಾಪಲ್ಲಿ ಗಂಡಸರು ಪಾಪ ಅಬ್ಬೆ ಪಾಲಿಗಳ ಥರ ನಿಂತಿರ್ತಾರೆ, ಅವ್ರಿಗೆ ಟಿಕೆಟ್ ಸೀಟ್ ಇರಲ್ಲ.
5.
ಮನೇಲಿ ಹೆಣ್ಮಕ್ಳೆಲ್ಲ ಮನೆ ಬಿಟ್ಟು ಬೀದಿಗೆ ಹೋಗಿ ಸೇರಿದ್ದಾರೆ. ಈ ಯಾತ್ರೆ, ಆ ಯಾತ್ರೆ, ಆ ಯಾತ್ರೆ, ಈ ಯಾತ್ರೆ ಅಂತ ಇವರೆಲ್ಲ ಕೊಟ್ಬಿಟ್ಟು ಯಾತ್ರೆಗಳು ಹೆಣ್ಮಕ್ಳನ್ನ ಮನೇಲಿದ್ದ ಏನು ಮಾನ ಮರ್ಯಾದೆಯಿಂದ ಮನೆ ಹೆಣ್ಮಕ್ಳಿದ್ರು ಅವ್ರನ್ನೆಲ್ಲ ಆಚೆ ಹಾಕಿದ್ದಾರೆ.
ಸೊ 5 ಗ್ಯಾರಂಟಿಗಳನ್ನ ಕೊಟ್ಟಿದಾರಲ್ವಾ?
ಅದು ಬೇಕಾಗಿಲ್ಲ ನಮಗೆ. ಯಾವುದು ಗ್ಯಾರಂಟಿ? ಐದು ಏನು ಗ್ಯಾರಂಟಿಗಳದು?
5 ಗ್ಯಾರಂಟಿಗಳು, ಗೃಹಲಕ್ಷ್ಮಿ
ಎಲ್ಲಿ ಬಂತು? ಯಾರಿಗೆ ಬಂತು? ನಮಗೆ ಬಂತಾ? ನಮಗೆ ಬಂದಿಲ್ಲ. ನಾನು ಯಾಕೆ ಅದ್ರ ಬಗ್ಗೆ ಮಾತಾಡಲಿ? ನನಗೆ ಬಂದಿಲ್ಲ.
ಮ್ಯಾಮ್, ಹೆಂಗಸರಿಗೆ ಮಾತ್ರ ಕೊಡೋದು ಅಂತ ಹೇಳಿದ್ರು.
ಹೆಂಗಸ್ರಿಗೆ ಕೊಡೋದು ಸರಿ, ಯಾರಿಗೆ ಸಿಕ್ಕಿದೆ, ಎಷ್ಟು ಜನಕ್ಕೆ ಸಿಕ್ಕಿದೆ, ಎಷ್ಟು ಜನ ಎಷ್ಟು ಪರ್ಸೆಂಟ್ ಸಿಕ್ಕಿದೆ ಅಂತ ಅದನ್ನು ಫಸ್ಟ್ ನೀವು ವೆರಿಫೈ ಮಾಡಿ
ಓಕೆ, ಇನ್ನೊಂದು ಕಡೆ ಬೆಲೆ ಏರಿಕೆ ಕೂಡ ಮಾಡ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ರೀ. ನಾವು ಬಲಿಪಶು ಆಗಿ ಕೂತಿದ್ದೀವ್ರಿ, ಬಲಿಗಳು ನಾವು, ಬಲಿ ಪಶುಗಳು. ನಾವು ಎಷ್ಟೇ ಆದ್ರೂ ತೊಗೊಂಡ್ಲೇಬೇಕು, ತಿನ್ನಬೇಕು. ಅವ್ರು ಹಾಕಿರೋದು ಯಾವ್ದ್ರ ಮೇಲೆ ಜಾಸ್ತಿ ಮಾಡಿರೋದು? ಸಿಲಿಂಡರ್, ಗ್ರಾಸರೀಸ್ ಎಲ್ಲನೂ ದಿನಸಿ ಮೇಲೆಲ್ಲ ಜಾಸ್ತಿ ಮಾಡಿ ಇಟ್ಟಿದ್ದಾರೆ. ಪ್ರತಿಯೊಂದರಲ್ಲೂ ಜಾಸ್ತಿ ಇದೆ. ಮನುಷ್ಯ ತಿಂದಿಲ್ಲ ಅಂದರೆ ಸತ್ತೋಗ್ಬಿಡ್ತಾನೆ. ಎಷ್ಟೇ ಜಾಸ್ತಿ ಆದರೆ ನಾವು ತೊಗೊಂಡು ತಿನ್ನಲೇಬೇಕು.
ಓಕೆ, ಮುಂದೆ ಯಾವ ಸರ್ಕಾರ ಬಂದ್ರೆ ಜನರಿಗೆ ಅನುಕೂಲ ಆಗುತ್ತೆ ಮ್ಯಾಮ್?
ಯಾವ ಸರ್ಕಾರ ಬಂದ್ರೂ ಫಸ್ಟು ಪ್ರಾಂಪ್ಟಾಗಿರ್ಬೇಕು ರೀ. ಯಾವುದೇ ಸರ್ಕಾರ ಬರಲಿ, ಅವ್ರೊಂಚೂರು ನಿಯತ್ತಾಗಿ ಕೆಲಸ ಮಾಡಬೇಕು. ಓಟ್ ಹಾಕಿದಾರಲ್ಲ ಜನ, ಜನಕ್ಕೆ ಬೆಲೆ ಕೊಟ್ಕೊಂಡು, ಜನದ ಓಟ್ಗೆ ಬೆಲೆ ಕೊಟ್ಕೊಂಡು ಅವ್ರು ನಿಯತ್ತಾಗಿ ಕೆಲಸ ಮಾಡಿದ್ರೆ ಎಲ್ಲ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಹೇಳೋದು, ನಮ್ಮ BJP ಬಂದರೆ 100% ಒಳ್ಳೆ ಕೆಲಸ ಮಾಡೇ ಮಾಡ್ತಾರೆ.
ಸರ್, ಈಗ ವಸತಿ ಯೋಜನೆಗಳು 15ರಷ್ಟು ಹೆಚ್ಚಿಗೆ ಮಾಡಿದ್ದಾರೆ. ಸೊ ನಿಮ್ಮ ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಅದ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಯಾರಿಗಾರು ಒಂದು ಒಳ್ಳೇದಾಗಬೇಕು, ಇನ್ನೂ ಹೆಚ್ಚಿಗೆ ಮಾಡಿದ್ರೆ ಒಳ್ಳೇದಾಗುತ್ತೆ. ಏನಮ್ಮ
ಅಂದ್ರೆ ಯಾಕೆ ಸರ್ ಮುಸ್ಲಿಮ್ಸರಿಗೆ, ಜೈನರಿಗೆ ಮತ್ತೆ ಅಲ್ಪಸಂಖ್ಯಾತರಿಗೆ, ಕ್ರೈಸ್ತರಿಗೆ ಮಾತ್ರ ಮಾಡಿರುವಂತದ್ದು?
ಅದಕ್ಕೇನಮ್ಮ ಹೇಳಬೇಕು ಅಂತ ಅಂದರೆ ಅವರು ಆಕೆ ಅಷ್ಟೇ ಹೇಳಿ ಮುಸ್ಲಿಮ್ಸ್ ಇದು. ಇವಾಗ ಸಿದ್ದರಾಮಯ್ಯ ಇದಾರಲ್ಲ, ಅವರು ಅದೇನೆ ಹೇಳಿ, ಅವ್ರು ಹಿಂದುಳಿದ ವರ್ಗದ ನೋಡ್ತಾರೆ ವಿನ ಬೇರೆ ಜನಗಳನ್ನ ಮಧ್ಯಸ್ಥರು ನೋಡೋಕೆ ಹೋಗೋದೇ ಇಲ್ಲ ಹೇಳಿ. ಅದು ಮೊದಲಿಂದ ಬಂದಿರೋ ಪಾಲಿಸಿ ಅವ್ರದ್ದು. ಏನಮ್ಮ ಇವಾಗ ಬೇರೆ ಯಾರು ಈಗ CM ಮುಂದೆ ಯಾರೂ ಮಾತಾಡೋಕ್ಕಾಗಲ್ಲ ಈ ಕಡೆ, ಅವ್ರು ಹೇಳ್ತಾರೆ ನಡ್ಕೊಂಡು ಹೋಗ್ಬೇಕು. ಜಮೀರು ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ, ಯಾರಿಗಾರು ಹೆಲ್ಪ್ ಮಾಡ್ತಾರೆ, ಅದ್ರ ಬಗ್ಗೆ ಹೇಳ್ತೀನಿ. ಏನಮ್ಮ ಇದ್ರ ಬಗ್ಗೆ ಮಾತ್ರ ನಾವೇನೋ ಮಾತಾಡೋಕ್ಕಾಗಲ್ಲ ಈ ಕಡೆ.
ಓಕೆ, ಸೊ ಈಗ ಏನ್ ಹೇಳಿದಾರೆ ಅಂದ್ರೆ ಜಮೀರ್ ಅಹಮದ್ ಅವರು, ಇದ್ರಲ್ಲಿ ಏನಾದ್ರು ಅವರ ಕೈವಾಡ ಏನಾದ್ರು ಇದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಏನ್ ಹೇಳ್ತೀರಾ?
ರಾಜೀನಾಮೆ ಕೊಡಬೇಕು ಅಂತಂದರೆ ಅದು ಪ್ರೂಫ್ ಆಗಬೇಕಲ್ಲಮ್ಮ. ಏನಮ್ಮ ಈಗ ಯಾರೋ ಇಬ್ಬರು ಹೇಳ್ದ ಅಂತ ಅಂದರೆ ಅದ್ರಗೋಸ್ಕರ ಮಾಡೋಕ್ಕಾಗಲ್ಲ. ಅದು ಪ್ರೂಫ್ ಮಾಡಬೇಕು, ಇದು ಮಾಡಬೇಕು, ಅದು ನಿಜನೋ ಸುಳ್ಳು ಅಂತ ಒಪ್ಕೋಬೇಕಲ್ವಾ? ಏನು ಆ ಟೈಪ್ನಲ್ಲಿ ಆಗುತ್ತಪ್ಪ.
ಓಕೆ, ಹಂಗಾದ್ರೆ ಜಮೀರ್ ಅಹಮದ್ ಅವರು ರಾಜೀನಾಮೆ ಕೊಡ್ಬೇಕಾ ಬೇಡವಾ ಸರ್?
ಅದು ಅವರು ಎಲ್ಲ ಸೇರಿ MLAಗಳೆಲ್ಲ ಸೇರಿ ತೀರ್ಮಾನ ಮಾಡಬೇಕು ಹೇಳಿ. ಅದು ಒಬ್ಬರೇ ತೀರ್ಮಾನ ಮಾಡೋಕ್ಕಾಗಲ್ಲ. ಕೊಡುವಂಥವ್ರು ಯಾರೂ ಕೊಡೋಕ್ಕೋಗಲ್ಲ. ಯಾಕೆಂದರೆ ನಮಗೆ ಗೊತ್ತಿರೋ ಹಾಗೆ ರಾಜಕೀಯದಲ್ಲಿ ಪ್ರತಿಯೊಬ್ಬರು ಮೋಸನೇ, ಯಾವ ಪಕ್ಷನೇ ಆಗಿರಲಿ. ಒಳ್ಳೇದು ಮಾತ್ರ ಮಾತ್ರ ಜನಕ್ಕೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಮಾಡೋದು ಇಲ್ಲ, ಮಾಡೋದು ಇಲ್ಲ. ಎಲ್ಲ ಬರೀ ಸ್ವಾರ್ಥದಿಂದ ದುಡ್ಡು ಮಾಡ್ಕೊಂಡು ಮನೆಗೆ ಹೋಗ್ತಾರೆ ವಿನ ಬೇರೆ ಏನಿಲ್ಲ ಅಷ್ಟೇ ಮನೆ.
Okay sir, thank you.